ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಾದ ಮೇಲೆ ಇದೇ ಮೊದಲ ಬಾರಿಗೆ ನೂತನ ಅಧ್ಯಕ್ಷ ಮಲ್ಲಯ್ಯ ಅಂಬಾಡಿಯವರ ಅಧ್ಯಕ್ಷತೆಯಲ್ಲಿ, ಉಪಾಧ್ಯಕ್ಷೆ ಗೀತಮ್ಮ ಬುಕ್ಕಣ್ಣರವರ ಉಪಸ್ಥಿತಿಯಲ್ಲಿ, ಮುಖ್ಯಾಧಿಕಾರಿ ನರಸರೆಡ್ಡಿಯವರ ಸಾರಥ್ಯದಲ್ಲಿ, ಸರ್ವ ಸದಸ್ಯರ ಸಹಭಾಗಿತ್ವದಲ್ಲಿ ಪುರಸಭೆ ಕಟ್ಟಡದ ಸಭಾಭವನದಲ್ಲಿ ಸಾಮಾನ್ಯ ಸಭೆ ನಡೆಯಿತು. ಈ ಸಭೆಯಲ್ಲಿ ಮಾದರಿ ಮಸ್ಕಿ ನಿರ್ಮಾಣದ ಮಹತ್ವಾಕಾಂಕ್ಷಿ ಯೋಜನೆಗಳ ಬಗ್ಗೆ ಚರ್ಚಿಸಿದರು. ಖಾಯಂ ಪೌರಕಾರ್ಮಿಕರಿಗೆ ಸರ್ಕಾರದ ಆದೇಶದಂತೆ ಮಾಸಿಕ ಸಂಕಷ್ಟ ಭತ್ಯೆಯನ್ನು ಪಾವತಿಸುವ ಕುರಿತು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರೆ ವರ್ಗದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನಕ್ಕಾಗಿ ಫಲಾನುಭವಿಗಳ ಆಯ್ಕೆಯ ಬಗ್ಗೆ, ವಿಕಲಚೇತನರಿಗೆ ಕೃತಕಾಂಗ ಜೋಡಣೆಗಾಗಿ ಸ್ವೀಕೃತಿಯಾದ ಅರ್ಜಿಗಳ ಫಲಾನುಭವಿಗಳ ಆಯ್ಕೆಯ ಬಗ್ಗೆ, ಘನತ್ಯಾಜ್ಯ ವಿಲೇವಾರಿ ಹಾಗೂ ನಿರ್ವಹಣೆಗಾಗಿ ಲ್ಯಾಂಡ್ ಫಿಲ್ ಸೈಟ್ ಇಲ್ಲದಿರುವ ಬಗ್ಗೆ, ಮಸ್ಕಿ ಪುರಸಭೆಯ ಕಟ್ಟಡದ ಆವರಣ ಗೋಡೆ ನಿರ್ಮಾಣದ ಬಗ್ಗೆ, ತೆರಿಗೆ, ಬಾಡಿಗೆ, ಪರವಾನಗಿ, ಜಾಹೀರಾತು ತೆರಿಗೆಗಳ ವಸೂಲಾತಿ, ಶುದ್ಧ ಕುಡಿಯುವ ನೀರಿನ ಘಟಕಗಳ ನಿರ್ವಹಣೆ ಮಾಡುವ ವಿಷಯಗಳ ಕುರಿತಾಗಿ ಚರ್ಚಿಸಿ ನಿರ್ಣಯಗಳನ್ನು ತೆಗೆದುಕೊಳ್ಳಲಾಯಿತು. ಈಜು ಕೊಳ ಸರ್ಕಾರಿ ಕಾರ್ಯಾಲಯಗಳ ನಿರ್ಮಾಣಕ್ಕಾಗಿ ಸಿಎ ಸೈಟ್ಗಳಲ್ಲಿನ ಜಾಗ ಪರಿಶೀಲನೆ ಮಾಡಿದ್ದಾರೆ ಎಂದು ಮುಖ್ಯಾಧಿಕಾರಿ ನರಸರೆಡ್ಡಿಯವರು ಹೇಳಿದಾಗ ಪುರಸಭೆಯ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾಗಿರುವ ಮೌನೇಶ ಮುರಾರಿ ನಿರ್ಧಾರ ಮಾಡಿ ಇಲ್ಲಿ ಚರ್ಚಿಸುವುದಲ್ಲ, ಈ ಸಭೆಯಲ್ಲಿ ಚರ್ಚಿಸಿ ನಂತರ ನಿರ್ಧಾರ ತೆಗೆದುಕೊಳ್ಳಬೇಕು ಎಂದು ಮುಖ್ಯಾಧಿಕಾರಿಗಳ ಏಕಪಕ್ಷೀಯ ನಿರ್ಧಾರಕ್ಕೆ ಅವರು ಪ್ರತಿರೋಧ ವ್ಯಕ್ತಪಡಿಸಿದರು. ಇದನ್ನು ಹೊರತುಪಡಿಸಿದರೆ ಮಾದರಿ ಮಸ್ಕಿ ನಿರ್ಮಾಣದ ಬಗೆಗಿನ ಸದಸ್ಯರ ಅಧ್ಯಕ್ಷರ ಕಾಳಜಿಯುಕ್ತ ಚರ್ಚೆ ಬದಲಾವಣೆಯ ಭರವಸೆಯನ್ನು ಮೂಡಿಸಿತು.
ಎಸ್ ಎಫ್ ಸಿ
ಎಸ್ ಎಫ್ ಸಿ ಸ್ಯಾಲ್ರಿ ಅಂತ ಹೆಂಗೆ ಬರುತ್ತೆ ಅಂತಂದ್ರೆ, ಎಸ್ ಎಫ್ ಸಿ ಅನ್ಗೈಡ್ದಾಗ
ಅವ್ರು ಪೇಮೆಂಟ್ ಕೊಡ್ರಿ, ಎಸ್ ಎಫ್ ಸಿ ಕೊಡ್ರಂತ ಹೇಳಿ.
ಎಸ್ ಎಫ್ ಸಿ ಅನ್ಗೈಡ್ದಾಗ
ಅಂತ ಇಲ್ಲ.
ಅಷ್ಟು ಜನ ಕೊಡೋಕೆ ಅಂತ ಯಾರು
ಸ್ಯಾಲರಿ ಇಟ್ಟು ಸರ್. ಈ ವರ್ಷ ಎಸ್ ಎಫ್ ಸಿ ಯಾರು ಗ್ರಾಂಟ್ ಕೊಟ್ಟಿಲ್ಲ ಸರ್. ಟೀಚರ್ ಸ್ಯಾಲರಿ ಅಷ್ಟೇ ಇಟ್ಟಿದ್ದೀವಿ. ನಮ್ದು ಎಲ್ಲರೂ ತೊಂಬತ್ತು ಸಾವಿರ ಇತ್ತು. ಅದಲ್ಲದೆ ಈಗ ಎರಡು ಸಾವಿರ ರೂಪಾಯಿ ಹೆಚ್ಚಿಗೆ ಆಗ್ತಾರೆ. ಎರಡು ಸಾವಿರ ರೂಪಾಯಿ.